ಜಿಲ್ಲೆಯ ಎರಡನೇ ಅತಿದೊಡ್ಡ ಜಾತ್ರೆ ಎಂದು ಖ್ಯಾತಿ ಪಡೆದಿರುವ ಗೌರಸಮುದ್ರ ಮಾರಂಬದೇವಿ ಜಾತ್ರೆ ಸ್ಥಳಕ್ಕೆ ಅಧಿಕಾರಿಗಳ ತಂಡದೊಂದಿಗೆ ತಹಶೀಲ್ದಾರ್ ರೇಹಾನ್ ಪಾಷ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆಗಸ್ಟ್ ಇಪ್ಪತ್ತೈದರಿಂದ ಇಪ್ಪತ್ತಾರವರೆಗೆ ನಡೆಯಲಿರುವ ಜಾತ್ರೆಗೆ ರಾಜ್ಯದ ವಿವಿಧ ಜಿಲ್ಲೆಗಳು ಮತ್ತು ನೆರೆಯ ಆಂಧ್ರಪ್ರದೇಶದಿಂದ ಲಕ್ಷಾಂತರ ಜನರು ಜಾತ್ರೆಗೆ ಬರುವ ಕಾರಣ ಪೂರ್ವಸಭೆಯಲ್ಲಿ ಸೂಚಿಸಿರುವ ಎಲ್ಲಾ ಸಿದ್ಧತೆಗಳನ್ನು ಚಾಚೂ ತಪ್ಪದೇ ಮಾಡಬೇಕು ಎಂದು ಶಾಸಕ ಎನ್ ವೈ ಗೋಪಾಲಕೃಷ್ಣ ಇವರ ಮಾರ್ಗದಲ್ಲಿ ತಾಲೂಕು ಆಡಳಿತ ಸಕಲ ಸಿದ್ಧತೆಗೆ ಮುಂದಾಗಿದೆ. ತಹಶೀಲ್ದಾರ್ ರೆಹಾನ್ ಪಾಷ ಮಾತನಾಡಿ, ಜಾತ್ರೆ ನಡೆಯುವ ಗ್ರಾಮ ಹಾಗೂ ತುಂಬಲಿನಲ್ಲಿ ಸ್ವಚ್ಛತೆಯನ್ನು ಮಾಡಬೇಕು. ಜಾತ್ರೆಗೆ ಬರುವ ಎಲ್ಲ ರಸ್ತೆ ಮಾರ್ಗಗಳ ದುರಸ್ತಿ ಹಾಗೂ ರಸ್ತೆಗೆ ಚಾಚಿಕೊಂಡಿರುವ ಸೀಮೆ ಜಾಲಿ ತೆರವುಗೊಳಿಸಬೇಕು. ಕುಡಿಯುವ ನೀರು, ಬೀದಿ ದೀಪಗಳ ವ್ಯವಸ್ಥೆ ಮಾಡುವಂತೆ ಸೂಚನೆ ನೀಡಿದರು. ಗ್ರಾಪಂ ಅಧ್ಯಕ್ಷ ಓಬಣ್ಣ ಮಾತನಾಡಿ, ಈಗಾಗಲೇ ಗ್ರಾಮ ಹಾಗೂ ತುಂಬಲು ಪ್ರದೇಶದಲ್ಲಿ ಸ್ವಚ್ಛತೆಗೆ ಮುಂದಾಗಿದ್ದು ಜಾತ್ರೆಗೆ ಬರುವ ಭಕ್ತರಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಗೌರಸಮುದ್ರ ಗ್ರಾಮ ಪಂಚಾಯಿತಿ ಅಗತ್ಯ ಮುಂಜಾಗೃತ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಸದಸ್ಯರಾದ ಶಶಿಕುಮಾರ್, ಈರಣ್ಣ, ವಕೀಲ ಚಂದ್ರಣ್ಣ, ಬಾಬು, ವೃತ್ತ ನಿರೀಕ್ಷಕ ಹನುಮಂತಪ್ಪ, ಎಇ ರಾಮಚಂದ್ರ ನಾಯ್ಕ್, ಕಂದಾಯ ನಿರೀಕ್ಷಕ ಲಿಂಗೇಗೌಡ ಇತರರಿದ್ದರು.
ನಾವು ಅವ್ರಿಗೆ ಪೇಮೆಂಟ್ ಮಾಡ್ಬೇಕು.
ಮಾಡಿಸಿರೋದು ಅದನ್ನ. ಅದೇ ಇದೇನ?
ಬಂದಾವ ಈಗ ಬಂದಾರ, ಏನು ಬೇಡ, ನೀವು ಅವ್ರಿಗೆ ಏನ್ ಕೊಡ್ತೀರಿ ಕೊಟ್ಟು ನೀವು ಸಮಾಧಾನ ಮಾಡಿ ಅವ್ರಿಗೆ ಪೇಮೆಂಟ್ ಕೊಟ್ಬಿಡ್ರಿ. ಈಗ ಇವರು ಮಾಡ್ತಾರೆ. ಈಗ ಕೊಡ್ರಿ ಬೇಕಾದ್ರೆ. ನಿಮ್ ಜೊತೆಗೆ ನಾವು ನೀವ ಸಸ್ಪೆನ್ಸ್ ಕೊಟ್ರೆ ನೀವು ಕೊಡ್ರಿ ಸರ್. ಇಲ್ಲ, ನೀವು ಒಂದ್ ಮಾತು ನೀವೊಂದ್ ಮಾತು ನಿಮ್ಮ ಎದುರಿಗೆ ಕೊಡ್ರಿ ಅಂದ್ರೆ ಕಡಿಮೆ ಮಾಡ್ಕೊಂಡ್ ತಗೊಳಪ್ಪ ಅಂತ ನಾವು ಹೇಳ್ತೀವಿ. ದೊಡ್ಡ ದೊಡ್ಡ ತೆಗ್ಬಿಟ್ಟಾವ.
ಇದು ಯಾರು ಭಾಸ್ಕರಿಗೆ ಬರುತ್ತಾ ರೋಡ್ ಇದು?
ಹ್ಞೂ ಸರ್, ಭಾಸ್ಕರ್.
ನಾಳೆ ಭಾಸ್ಕರ್ ಕಳಿಸ್ತೀವಿ.